ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಿಂದಿನ ಮುಖ್ಯಮಂತ್ರಿಗಳು ದಿವಂಗತ ದೇವರಾಜ ಅರಸ್ರವರ ದಾಖಲೆಯನ್ನ ಮುರಿದಿದ್ದಾರೆ. ಅದು ಬಹಳ ಹೆಮ್ಮೆಯಿಂದ ಜಾಹೀರಾತುಗಳನ್ನ ಕೊಟ್ಕೊಂಡಿದ್ದಾರೆ, ಸಂತೋಷ. ಪಾಪ ಈಗ ಸಿದ್ದರಾಮಯ್ಯನವರ ದಾಖಲೆ ಬಗ್ಗೆ ನಾವು ಚರ್ಚೆ ಮಾಡೋಣ. ಕೋಗಿಲು ಪ್ರಕರಣ ಚರ್ಚೆ ನಡೀತಾ ಇದೆ. ಅಕ್ರಮ ವಲಸಿಗರಿಗೆ ಮನೆಯನ್ನ ಕೊಡ್ತೇನೆ ಅಂತೇಳಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಘೋಷಣೆ ಮಾಡಿದ್ರು. ಮನೆ ಕೆಡವಿದ್ಯಾರು? ನೀವೇ, ಕಾಂಗ್ರೆಸ್ ಸರ್ಕಾರನೇ. ಎರಡೂವರೆ ವರ್ಷದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಬಡವರಿಗೆ ಒಂದು ಮನೆ ಕೊಡೋದಕ್ಕಾಗ್ಲಿಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ. ನೀವು ಅಹಿಂದ ಹೆಸರು ಹೇಳ್ಕೊಂಡು ರಾಜ್ಯದ ಮುಖ್ಯಮಂತ್ರಿಗಳಾಗಿ ತಮ್ಮ ಬೆನ್ನನ್ನು ತಾವು ತಡ್ಕೊಳ್ತಾ ಇದ್ದೀರಲ್ಲ, ಒಬ್ಬ ಬಡವನಿಗೆ ಮನೆ ಕೊಡೋದಕ್ಕಾಗ್ಲಿಲ್ಲ, ಇದೇ ನೀವು ಮಾಡಿರ್ತಕ್ಕಂಥ ಸಾಧನೆ ಹಾಗಾದ್ರೆ? ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಹಿಂದ ಮರ್ತ ಹೋಯ್ತು ಮುಖ್ಯಮಂತ್ರಿಗಳಾದ್ಮೇಲೆ. ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ದೋಚಿ ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ತೆಗೆದುಕೊಂಡೋಗಿ ಸಾವಿರಾರು ಬೇನಾಮಿ ಅಕೌಂಟ್ಗಳನ್ನ ಸೃಷ್ಟಿ ಮಾಡಿ ಬ್ಯಾಂಕ್ ಅಕೌಂಟ್ಗಳಿಂದ ಕ್ಯಾಶ್ ವಿಡ್ರಾ ಮಾಡಿ ಯಾವ ರೀತಿ ಲೋಕಸಭಾ ಚುನಾವಣೆ ಬಳಸಿದ್ದಾರೆ ಅನ್ನೋದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಪ್ರೆಸ್ ನೋಟ್ ನಿಮ್ಗೆಲ್ಲ ಗೊತ್ತಿದೆ. ಇದು ಸಿದ್ದರಾಮಯ್ಯನವರ ಸಾಧನೆ ಹಾಗಾದ್ರೆ? ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ನಿವೇಶನವನ್ನ ಹದಿನಾಲ್ಕು ನಿವೇಶನಗಳನ್ನ ತಮ್ಮ ಕುಟುಂಬಕ್ಕೆ ಕೊಡ್ಕೊಂಡು ಆ ಬಡವರಿಗೆ ಮೈಸೂರು ಜಿಲ್ಲೆನಲ್ಲಿ ಅನ್ಯಾಯ ಮಾಡಿದ್ರಲ್ಲ, ಮೈಸೂರಿನ ಮೂಡ ಹಗರಣ ಇವತ್ತು ಕೂಡ ರಾಜ್ಯದ ಜನ ಮರ್ತಿಲ್ಲ. ಯಾವ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಭಾರತೀಯ ಜನತಾ ಪಾರ್ಟಿ ನನ್ನನ್ನ ತೇಜವಧ ಮಾಡೋದಕ್ಕೋಸ್ಕರ ಹಗರಣ ಅಂತ ಹೇಳ್ತಾ ಇದ್ದಾರೆ, ಆ ಮೂಡದಲ್ಲಿ ಯಾವುದೇ ಹಗರಣ ನಡೆದಿಲ್ಲ ಅಂತ ಹೇಳಿದ್ರಲ್ಲ ಸಿದ್ದರಾಮಯ್ಯನವರೇ. ಹದ್ನಾಲ್ಕು ನಿವೇಶನಗಳು ನ್ಯಾಯಬದ್ಧವಾಗಿ ಬಂದಿದೆ ನಮ್ಮ ಕುಟುಂಬಕ್ಕೆ ಅಂತ ಹೇಳಿದಂತ ಸಿದ್ದರಾಮಯ್ಯನವರು ಯಾರಿಗೂ ಗೊತ್ತಿಲ್ಲದೇನೆ ರಾತ್ರೋರಾತ್ರಿ ಹದ್ನಾಲ್ಕು ನಿವೇಶನಗಳನ್ನ ಮೈಸೂರು ಮೂಡಾಗೆ ಹಿಂದಿರುಗಿಸ್ತೇನೆ ಅಂತೇಳಿ ಪತ್ರ ಬರೆದಿದ್ದು ಮರ್ತೋಗಿದೆ ಸಿದ್ದರಾಮಯ್ಯನವರಿಗೆ. ತಮ್ಮ ಹಿಂದಿನ ಅವಧಿಯಲ್ಲಿ ಬಂದಂತ ಕಾಂತರಾಜ್ ವರದಿ ಈ ಬಾರಿ ಮುಖ್ಯಮಂತ್ರಿ ಆದ್ರೂ ಕೂಡ ಅದನ್ನ ಅನುಷ್ಠಾನ ಮಾಡೋದಕ್ಕಾಗ್ಲಿಲ್ಲ. ತೆರಿಗೆದಾರರಿಂದ ಹಣವನ್ನ ಬಳಸ್ಕೊಂಡು ನೂರೈವತ್ತು ಕೋಟಿ ಬಳಸ್ಕೊಂಡು ಇವತ್ತೇನು ಕಾಂತರಾಜ್ ವರದಿಯನ್ನ ತಯಾರಾಯಿತು, ಕಸದ ಬುಟ್ಟಿಗೆ ಹಾಕಿದ್ರಲ್ಲ ಮೊನ್ನೆ ಸಿದ್ದರಾಮಯ್ಯನವರೇ. ಇದೇನ ಅಥವಾ ಅಹಿಂದ ಸಮುದಾಯಗಳಿಗೆ ಕೊಟ್ಟಿರ್ತಕ್ಕಂಥ ನ್ಯಾಯ ಹಾಗಾದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ? ಅವ್ರ ದೇವ್ರ ಬಗ್ಗೆ ಎಷ್ಟು ಭಕ್ತಿ ಇದೆ, ದೇವರನ್ನ ಎಷ್ಟು ನಂಬ್ತಾರೋ ನನಗಂತೂ ಗೊತ್ತಿಲ್ಲ. ಆದ್ರೆ ಒಂದು ಸಲ ರಾಜ್ಯದ ಮುಖ್ಯಮಂತ್ರಿ ಕುರ್ಚಿಯಲ್ಲ ಕೂತ ಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದಲ್ಲಿರ್ತಕ್ಕಂಥ ಆರೂವರೆ ಕೋಟಿ ಕನ್ನಡಿಗರು ಅವ್ರದೇ ಆದಂತ ಭಕ್ತಿ ಇದೆ, ಅವ್ರದ್ದೇ ನಂಬತಕ್ಕಂಥ ದೇವ ದೇವಸ್ಥಾನಗಳಿದ್ದಾವೆ. ತಾವೇನ್ ಸಾಧನೆ ಮಾಡಿದ್ರಿ? ಯಾವ್ದೋ ಬುರುಡೆ ಗ್ಯಾಂಗ್ ಅನ್ನ ಮಾತು ಕಟ್ಕೊಂಡು ಎಸ್ ಐ ಟಿ ರಚನೆ ಮಾಡಿ ಧರ್ಮಸ್ಥಳ ಮಂಜುನಾಥೇಶ್ವರನ ಕೋಟ್ಯಾಂತರ ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮುಖ್ಯಮಂತ್ರಿಗಳೇ ಸ್ವತಃ ತಾವೇ ಮಾಡಿದ್ರಲ್ಲ, ಆ ಭಗವಂತ ನಿಮಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯನ ಹಾಗಾದ್ರೆ? ಅರ್ಬನ್ ನಕ್ಸಲಿಸ್ಟ್ ಮಾತುಗಳನ್ನ ನಂಬ್ಕೊಂಡು ಧಾರ್ಮಿಕ ಶ್ರದ್ಧೆಗೆ ಧಕ್ಕೆ ತರುವಂತ ನಿಟ್ಟಿನಲ್ಲಿ ನೀವೇನು ಎಸ್ ಐ ಟಿ ರಚನೆ ಮಾಡಿದ್ರಿ, ಇದು ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು ಮಹಾಪರಾಧ. ಇದು ಇದೇನಾ ನಿಮ್ ಸಾಧನೆ ಹಾಗಾದ್ರೆ? ಚಿನ್ನಸ್ವಾಮಿ ಕ್ರೀಡಾಂಗಣ ಪ್ರಕರಣ, ಕಾಲ್ತುಳಿತಕ್ಕೆ ಹನ್ನೊಂದು ಜನ ಬಲಿಯಾದ್ರು. ಇವತ್ತು ಯಾವುದೇ ಎಸ್ ಐ ಟಿ ಯಾರೇ ಕ್ಲೀನ್ ಚಿಟ್ ಕೊಟ್ಟಿರ್ಬೋದು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಆದ್ರೆ ವಾಸ್ತವಿಕ ಸತ್ಯ ಏನು ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಕ್ಕಂಥ ತೆವಲಿಗೆ ಹನ್ನೊಂದು ಜನ ಅಮಾಯಕರ ಬಲಿಯನ್ನ ತೆಗೆದುಕೊಂಡ್ರಲ್ಲ, ಇದೇನೋ ನೀವು ಮಾಡಿರ್ತಕ್ಕಂಥ ಸಾಧನೆ ಕಳೆದ ಎರಡೂವರೆ ವರ್ಷದಲ್ಲಿ ಮುಖ್ಯಮಂತ್ರಿಗಳಾಗಿ? ಹಿಂದೂ ಕಾರ್ಯಕರ್ತಗಳನ್ನ ಟಾರ್ಗೆಟ್ ಮಾಡಿರುವಂತದ್ದು, ದ್ವೇಷ ಭಾಷಣದ ಮುಖೇನ ಈ ಸರ್ಕಾರದ ಹುಳುಕನ್ನ ಮುಚ್ಚಿ ಹಾಕಿಕೊಳ್ತಕ್ಕಂಥ ಷಡ್ಯಂತ್ರ ಏನ್ ಮಾಡೋದ್ರಲ್ಲಿ ದ್ವೇಷ ಭಾಷಣ ಕಾಯ್ದೆ ಅಂತ ತಂದಿದ್ದಾರೆ. ಇದೇ ಅವರು ಸರ್ಕಾರದ ಸಾಧನೆ. ಹಾಗಾಗಿ ದೇವರಾಜ ಅರಸರವರ ಹೆಸರು ಹೇಳೋದಕ್ಕೂ ಕೂಡ ಕಾಂಗ್ರೆಸ್ ಪಕ್ಷದವ್ರಿಗೆ ಯಾವುದೇ ಒಂದು ನೈತಿಕತೆ ಇಲ್ಲ, ಯಾವುದೇ ಒಂದು ಯೋಗ್ಯತೆ ಇಲ್ಲ. ಅವರ ದಾಖಲೆನ ಮುರಿದಿದ್ದೇನೆ ಅಂತ ಸಾಧನೆ ಮಾಡಿದ್ದೇವೆ ಅಂತ ಹೇಳಿ ಅನ್ಕೊಂಡಿದ್ರೆ ಅದು ಭ್ರಮೆ ಮಾತ್ರ. ರಾಜ್ಯದ ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ. ಸೂಕ್ತ ಸಮಯದಲ್ಲಿ ಯಾವ ರೀತಿ ಉತ್ತರವನ್ನ ಕೊಡಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಉತ್ತರವನ್ನ ಕೊಡ್ತಾರೆ ಬರುವಂತ ದಿನಗಳಲ್ಲಿ.